ಆದ್ರೆ ಸದ್ಯಕ್ಕಂತೂ ಯಾವುದೇ ಅಧಿಕೃತವಾದಂತ ಮಾಹಿತಿ ನನ್ನ ಹತ್ರ ಇಲ್ಲ.
ಹಾಂ ಸರ್, ತಾವು ಕೂಡ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡ್ಕೊಂಡ್ ಬಂದಿದ್ರಿ ಸರ್.
ಅದು ನಾನು ಆಗ್ಲೇ ಸ್ಪಷ್ಟೀಕರಣ ಕೊಟ್ಟಿದ್ದೀನಿ. ಈಗಲೂ ಕೂಡ ನಮ್ದು ರೈಟ್ ಆಫ್ ವೇ ಒಂದು ಫೈಲ್ ಪೆಂಡಿಂಗ್ ಇದೆ. ಈ OFCಗಳೆಲ್ಲ ಅಂಡರ್ ಗ್ರೌಂಡ್ ಹೋಗ್ಬೇಕು ಅಂದ್ಬಿಟ್ಟು ಅದು ಫೈಲ್ ಅನ್ನ ಸಾಹೇಬ್ರ ಹತ್ರ ಇದೆ. ಅದು ಒಂದು ರೇಟ್ ಫಿಕ್ಸ್ ಮಾಡಬೇಕಾಗಿದೆ ಅದಕ್ಕೆ. ಸೊ ಇಲ್ಲಿದ್ರೆ ಕೇಂದ್ರ ಸರ್ಕಾರದವರು ಫಿಕ್ಸ್ ಮಾಡ್ತೀನಿ ಅಂತ ಹೇಳಿದ್ರೆ ಅದು ಮಾಹಿತಿ ಕೊಡಕ್ ಬಂದಿರೋದಷ್ಟೇ, ಅದು ಬಿಟ್ಟು ಬೇರೆ.
ಭಾನುವಾರ ಮೀಟಿಂಗ್ ಮಾಡಿದ್ರೆ ಒಂದಷ್ಟು ಹಿರಿಯ ಸಚಿವರು ಕೂಡ ಹೋಗ್ತಾರೆ, ತಾವು ಕೂಡ ಹೋಗ್ತಾರೆ ಹೈಕಮಾಂಡ್ ನಾಯಕ.
ನೋಡಿ, ಮೊದಲನೇದಾಗಿ ಇದು ಮಾಹಿತಿ ಎಲ್ಲಿಂದ ಬರ್ತಾ ಇದೆ ತಮಗೆ ಗೊತ್ತಿಲ್ಲ. ಅಧಿಕೃತವಾದಂತ ಆಹ್ವಾನ ಇರ್ಬೋದು ಅಥವಾ ಹೇಳಿಕೆಯನ್ನ ಇನ್ನ ಯಾರು ನೀಡಿಲ್ಲ. ಸೊ ಇದು ನಮ್ಮ ಉಸ್ತುವಾರಿ ಸಚಿವರು ಇರ್ಬೋದು, ಸರಿ ಉಸ್ತುವಾರಿ ಯಾರು ರಣದೀಪ್ ಅವರು ಇರ್ಬೋದು ಅಥವಾ AICC ಅಧ್ಯಕ್ಷರು ಇರ್ಬೋದು, ಕರೆದಾಗ ಹೋಗ್ತೀನಂತ ಎಲ್ಲರೂ ಹೇಳಿದಾರಲ್ಲ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಸೊ ಅವ್ರು ಹೇಳಿ, ಯಾರು ಡೆಲ್ಲಿನ ಸಂದೇಶ ಬರಲಿ, ಅದಾದ್ಮೇಲೆ ನೋಡೋಣ ಅಂತೆ.
ಅಲ್ಲ, ಇದು ಗೊಂದಲ ಆಗ್ತಾ ಇದೆ ಅನ್ನುವಂಥದ್ದು ಮತ್ತು ಶೀಘ್ರವಾಗಿ ಹೈಕಮಾಂಡ್ ಇದನ್ನು ಬಗೆಹರಿಸಬೇಕು ಅನ್ನೋದು ಒತ್ತಾಯವನ್ನು ಶಾಸಕರು.
ಸಮಯದ ಪ್ರಜ್ಞೆ ಹೈಕಮಾಂಡಿಗೆ ಇದೆ. ಸಂದರ್ಭ ಸನ್ನಿವೇಶ ನೋಡ್ಕೊಂಡು ಅವ್ರು ಕರೀತಾರೆ. ಇದೇನು ಹೊಸದ ಹೇಳಿ? 130 ವರ್ಷದಿಂದ ನಮ್ಮ ಪಕ್ಷ ನಡ್ಕೊಂಡು ಬಂದಿದೆ. ಯಾವಾಗ ಏನ್ ಮಾಡಬೇಕು, ಯಾವಾಗ ಎಲ್ಲಿ ಇಂಟರ್ವೆನ್ಷನ್ ಮಾಡಬೇಕು ಮಾಡ್ತಾರೆ.
Sir, Kharge sir and Rahul Gandhi ji have decided to convene a meeting on issue.
How do you know? That is exactly what even I am asking. CM does not know, DCM does not know, PCC President does not know, me as a cabinet minister does not know. How do you know?
Is there a delay, sir, on behalf of the High Command in deciding the future of Karnataka?
They will intervene at the right time when it is necessary. Unnecessary speculation is not necessary, is not appreciated.
ಪ್ರಧಾನಿ ಮೋದಿ ಬರ್ತಾ ಇದ್ದಾರೆ ಸರ್ ಇವತ್ತು ಉಡುಪಿಗೆ ಸರ್.
ಒಳ್ಳೇದು, ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇರೋದಂತ ನೋಡ್ಬಿಟ್ಟು ಅದನ್ನ ಮಾಡ್ತಾರೆ. ಈಗ ಮೆಕ್ಕೆಜೋಳದಿರ್ಬೋದು, MSP ಅದ್ರ ಬಗ್ಗೆ ಇರ್ಬೋದು, ನಿಮ್ಮ FRP sugar cane ಇರ್ಬೋದು. ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಹೋಗಿ ಪ್ರಧಾನಮಂತ್ರಿಗಳಿಗೆ ಭೇಟಿ ಮಾಡಿ ಪಟ್ಟಿ ಕೊಟ್ಟಿದ್ದಾರೆ, ನಮ್ಮ ರಾಜ್ಯಕ್ಕೆ ಹೇಗೆ ಅನ್ಯಾಯ ಆಗ್ತಾ ಇದೆ. ಅದಕ್ಕೂ ಉತ್ತರ ಕೊಡ್ತಾರ ಏನ್ ಬರೇ ಕನಕ ಕಿಂಡಿಯಿಂದ ದರ್ಶನ ಮಾಡ್ಕೊಂಡು ಹೋಗ್ತಾರ? ಅವ್ರದ್ದು ನಮ್ಮ ರಾಜ್ಯದ ಮೇಲಿರುವಂತಹ ಜವಾಬ್ದಾರಿ ಬಗ್ಗೆನೂ ಕೂಡ ಮಾತಾಡಿದ್ರೆ ನಾವು ಕೂಡ ಅವರಿಗೆ ಅಪ್ರಿಶಿಯೇಟ್ ಮಾಡ್ತೀವಿ. ಸುಮ್ಮನೆ ಬಂದು ದರ್ಶನ ಮಾಡಿ ನಾಟಕ ಮಾಡಿ ಹೋಗಂಗಿದ್ರೆ ಯಾಕನ ಬರ್ತಾರೆ ಗೊತ್ತಿಲ್ಲ.
Sir, what's your reading of the sentiment among Congress MLAs, sir? Are they divided? Is the Congress party united at the moment? What's your reading?
Who said they divided? I don't know where media gets their information from.
Because all MLAs are openly talking about that, sir.
No, see, I cannot react to everything that increases your TRPs. Congress was, is and will be united.
Sir, not just that, there is a Twitter wordplay going on between DK Shivakumar and Siddaramaiah.
See, that again is blown out of proportion. That is something that Mr. D.K. Shivakumar had said openly during a speech. And the same speech was the thing that was put in there.
No, sir.
Yes, maybe it was misconstrued or the timing was wrong, or media, as always, reads between the lines. Now, what can we do about it?
But CM also responded to that, no, sir. It was like a hitting back At DK.
See, How? We always say ನುಡ್ದಂತೆ ನಡೆದ ಸರ್ಕಾರ, ರೈಟ್? What does ನುಡ್ದಂತೆ ನಡೆದಿದೀವಿ mean? We always walk the talk. That's exactly what we have always told, not from now. Even during Mr. Siddaramaiah's first time, that is the constant line that we have always told.
So now the BJP is trying to cash in on all these unsaturated
Post war ಆಗ್ತಾ ಇದೆಯಲ್ಲ sir ಅಂತ sir, CM DCM
BJP will do that, right?
posts.
That's their job. Why should I react to BJP?
ಅಲ್ಲ, ಸಿಎಂ ಡಿಸಿಎಂ ನಡುವೆ ಪೋಸ್ಟ್ ವಾರ್ ಆಗ್ತಾ ಇದೆಯಲ್ಲ ಅಂತ ಸರ್.
ಅದೇ ಹೇಳ್ತಾ ಇರೋದಲ್ಲ ಸರ್, ಅದು ಸುಮ್ಮನೆ ಹಾಗೆ ಬಂದಿದ್ರೆ ನಾನು ಒಪ್ತಾ ಇದ್ದೆ. ಮೊನ್ನೆ ಭಾಷಣದಲ್ಲಿ ಅವ್ರು ಹೇಳಿರೋದು ಅದನ್ನ. ಆಮೇಲೆ ನಿಮ್ಗೆ ಗೊತ್ತಿದೆ, ಸಿಎಂ ಇರ್ಬೋದು, DCM ಇರ್ಬೋದು, ಹಲವಾರು ಮಂತ್ರಿಗಳಿರ್ಬೋದು, ಅದು ಪ್ರಧಾನಮಂತ್ರಿಗಳದ್ದು ಸೋಷಿಯಲ್ ಮೀಡಿಯಾನು ನೋಡಿ ನೀವು. ಅವ್ರೇನ್ ಭಾಷಣದಲ್ಲಿ ಹಾಕ್ತಾರೆ ಅದನ್ನೇ ಅವರು ಕೂಡ ಏನೋ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ. ಹೌದು, ಹಾಕಿರೋದು. ನಮ್ಮ ಮಾಧ್ಯಮ ಸ್ನೇಹಿತರು ಬಿಜೆಪಿ ಅವರೆಲ್ಲರೂ ಕೂಡ ಅದೇನ್ ರೀಡಿಂಗ್ ಬಿಟ್ವೀನ್ the lines ಅಂತಾರಲ್ಲ, ಅದನ್ನ ಮಾಡ್ತಾ ಇದ್ದಾರೆ. ಈಗ ನಾವು ನುಡಿದಂತೆ ನಡೆಯುವ ಸರ್ಕಾರ ಅಂತಾನೂ ಹೇಳ್ಕೋಬಾರ್ದ? ನಾವು 5 ಗ್ಯಾರಂಟಿ ಕೊಡಕ್ಕೆ ಆಗಲ್ಲ ಆದ್ರೂ ಕೊಟ್ಟಿದೀವಿ, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಸಂದರ್ಭ ಬಹಳ ಪ್ರಮುಖ ಇತ ಇದೆ ಸರ್.
ಅದೇ ಹೇಳ್ತಾರೆ, ಅದೇ ಹೇಳ್ತಾ ಇರೋದು.
ಈಗ ಸಂದರ್ಭ ಇಂಪಾರ್ಟೆಂಟ್.
ಸಂದರ್ಭ ಏನಿರ್ಲಿಲ್ಲ, ಅದ್ ನೀವು ಹೆಂಗೆ ನೀವು ಇದನ್ನ ನೀವು ನೋಡ್ತಾ ಇದ್ದೀರಾ, ನಿಮ್ಮ ದೃಷ್ಟಿಕೋನ ಅಷ್ಟೇ.
Sir,
ಈಗ
ಪಕ್ಷ ಯಾವ ದೃಷ್ಟಿಕೋನದಿಂದ ನೋಡ್ತಾ ಇದೆ ಸರ್?
ಯಾವ ದೃಷ್ಟಿಕೋನನೂ ಇಲ್ಲ, ನಿಮ್ಮದೇ ದೃಷ್ಟಿಕೋನ ನಡೆದಿರೋದೀಗ. ಈಗ ನಮ್ಮದ್ರಲ್ಲಿ ಯಾವುದು ನಮ್ಮದು ನೋಡಿ, ಯಾವುದೇ ಆಹಾರ ಕೊಡ್ತಾ ಇಲ್ಲ ನಾವು.
ಅಲ್ಲ, ನಮ್ಮ ದೃಷ್ಟಿಕೋನಕ್ಕೆ ಯಾಕೆ ಆಹಾರ ಕೊಡ್ತಾ ಇದ್ರಿ ಸರ್ ಹಾಗಿದ್ರೆ?
ನಾನು ಹೇಳ್ತಾ ಇದ್ದಂಗೆ ನಾವು ಸಾಮಾನ್ಯವಾಗಿ ನಡ್ಸ್ಕೊಂಡು ಹೋಗ್ತಾ ಇರೋದು. ಈಗ ನಿನ್ನೆ ನೋಡಿ, 1000 ಕೋಟಿ ರೂಪಾಯಿಯನ್ನ ನಾವು ರೈತರಿಗೆ ನಾವು ಇನ್ಪುಟ್ ಸಬ್ಸಿಡಿಯನ್ನ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ಚರ್ಚೆ ಮಾಡಿದ್ರ ತಾವು? ಅದ್ರ ಬಗ್ಗೆ ಕೇಳಿದ್ರ? ಅದ್ರ ಬಗ್ಗೆ ಬೆಂಚಪ್ಪರಿಸಿದ್ರ? ಮೋದಿ ಅವ್ರು ಬರ್ತಾ ಇದಾರೆ ಇವತ್ತು, ಅವ್ರು 1 ರೂಪಾಯಿನ ಕೊಟ್ಟಿದಾರ ನಮ್ಮ ರೈತರಿಗೆ? ಅದ್ರ ಬಗ್ಗೆ ಕೇಳೋದಿಲ್ಲ. ಯಾರೋ ಪೋಸ್ಟ್ ಮಾಡಿದ್ರಂತೆ, ಈ ಪೋಸ್ಟ್ ನೋಡಿದ್ರಂತೆ, ಇದನ್ನೇ ಉತ್ತರ ಕೊಡಕ್ಕಿದೀವಾ ಹೇಳಿ?
Sir, now that you met Deputy Chief Minister, was there any
ಅರೆ, I don't understand why you people ask why I meeting my CM, why I meeting my DCM. Will I go to Keshav Krupa then? If I have a administrative problem, I will go to my CM and DCM. I have, like I said, I have a clarification with, I need a clarification with a right of way in urban bodies and especially in the Bangalore city. That's why I have come. So I should not meet tomorrow. If I go meet Mr. Kharge also, you will tell what you discuss politically.
Sir, if there is a change of leadership, will all Congress MLAs be united, sir? Will you all accept unanimously?
What did the CM say? CM has very clearly said High Command. What did DCM say? High Command. What has MLA said? High Command. Where is the ambiguity? The ambiguity is only in public and with the BJP, sorry, in the media and BJP, not even with public or with the Congress.
ಯಾಕಂದ್ರೆ ದೆಹಲಿಯಲ್ಲಿ ನಡೆಯುವಂತ ಸಭೆ ಇದೆಯಲ್ಲ ಸರ್, ಅದ್ರ ಬಗ್ಗೆ ಎಲ್ಲರಿಗೂ ಇರುವಂತ ಕುತೂಹಲ.
ಅದೇ ನನಗೆ ಗೊತ್ತಾಗ್ತಾ ಇಲ್ಲ ಸುಖೇಶ್ ಅವರೇ, ಯಾವ ಸಭೆ ಯಾವಾಗ ನಡೀತಾ ಇದೆ ಅಂತ ಎಲ್ಲರೂ ಇಲ್ಲ.
ನಿನ್ನೆ ಅಲ್ಲ, ಸ್ವಲ್ಪ ಎಐಸಿಸಿ ಅಧ್ಯಕ್ಷರು ಹೇಳಿದ್ರು ಸರ್,
ಅಧ್ಯಕ್ಷರು ಏನ್ ಹೇಳಿದ್ದಾರೆ, ಸಂದರ್ಭ ಬಂದಾಗ ಕರೆಸಿ ಮಾತಾಡ್ತೀವಿ. ಅದಿನ್ನ ಆ ಸಂದರ್ಭ ಬಂದಿದ್ಯೋ ಇಲ್ಲೋ ಅವ್ರು ನೋಡ್ತಾರೆ, ಅವ್ರ ವಿವೇಚನೆ ಬಿಟ್ಟಿರೋದಂತ. ಯಾವಾಗ ಕರೆಸ್ತಾರೆ? ಇಬ್ರು ಹೋಗ್ತೀನಿ ಅಂತ ಹೇಳಿದಾರಲ್ಲ, ಸಿಎಂ ಹೋಗ್ತೀನಿ ಅಂತ ಹೇಳಿದಾರೆ, DCM ಅವರು ಹೋಗ್ತೀನಿ ಅಂತ ಹೇಳಿ, ಬೇರೆ ಯಾರಿಗಾನ ಕರೆಸಿದ್ರು ಹೋಗ್ತೀನಿ, ಹೋಗ್ಲೇಬೇಕಾಗುತ್ತೆ.
29ಕ್ಕೆ ಸಭೆ ಅನ್ನುವಂಥದ್ದು ಟೆಂಟೇಟಿವ್ ತೀರ್ಮಾನ ಆಗಿತ್ತು.
ಅದು ನನ್ಗೆ ಅಧಿಕೃತವಾದಂತ ಮಾಹಿತಿ ನಮ್ಗಂತೂ ಬಂದಿಲ್ಲ. ಈ ಖರ್ಗೆ ಸಾಹೇಬ್ರು ನಿಮಗೆ ಹೇಳಿದ್ರೆ ನನಗೆ ಗೊತ್ತಿಲ್ಲ. Thank you.
ನೀವೇನಾದ್ರು ಹೋಗ್ತೀರಾ ಡೆಲ್ಲಿ ಕಡೆ ಸರ್?
ನೋಡೋಣ.